ಹುಷಪ್ಪ, ಅಂತೂ ಇಂತೂನ ಕ್ವಾಣಿಕುನು ಪೂರ್ತಿ ಕೆಸರಾಗಿದ್ದಿದ್ ನಮ್ಮ ಹೋರಿ ಕರನ ಪಳ್ಳ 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 ಅಮ್ಮಂಗೆ ಬ್ಯಾಡ್ಲಾಗದಾಗ ಉಜ್ಜಿ ಕೆಡವಿ ತೊಳೆದಿದ್ದ ಆತು. ನೋಡ್ರ, ನೀವು ಕೈ ಕಾಲು ತೊಳ್ಕೊಂಡು ಅಂತಾಗ ಮನೆ ಕಡೆಗೆ ಹೋಗನ್ ಬರ್ರಿ. ಮುಖ ಮಂಜ ನೋಡಿ, ಎಂತ ಚೆನ್ನಾಗಿ ಬ್ಯಾಳ್ಗಾಯೈತೆ ನೋಡು. ನೀರ್ ಬೀಳ್ತಿದ್ದಲ್ಲನ ಹೆಂಗೆಲ್ಲನ ಕೊಳೆ ಪಳೆ ಎಲ್ಲ ಚೆನ್ನಾಗ್ ಹೋಗಂಗ್ ಉಜ್ಜಿದಿರ ಕಣ್ರು. ಪರವಾಗಿಲ್ಲ ಪರವಾಗಿಲ್ಲ, ಕೆಲ್ಸ ಕಲ್ತ್ಕೊಂಡಿದೀರ. ಕಲಿಬೇಕೆಲ್ಲಪ್ಪ ನಿಮ್ಮಂತರ್ನ ಕಟ್ಕೊಂಡು. ನೀನ್ ನೋಡಿದ್ರೆ ಹೋರಿಕರ ಮುಟ್ಟಿರ್ ನನಗೆ ಐಕಾಗಂಗ್ ಒದಿತೈತೆ ಅಂತ್ಯ. ಮುಟ್ಟಕ್ಕೆ ಎದ್ರಕಂತೆ ಎದ್ರ ಪಕ್ಕ ನನ್ ಮಗ. ಈ ನನ್ ಮಗ ಪಾಸ್ ನೋಡಿದ್ರೆ ಹಾಲ್ ಕರೆ ಮಿಷಿನ್ ಎಲ್ಲಿ ಅಂತ ಕೇಳ್ತಾನೆ ಬೇಡಲ್ಲ. ನಿಮ್ಮಂತರ್ನ ಕಟ್ಕೊಂಡು ನನ್ ಕೆಲ್ಸ ಕಲಿದಿದ್ರ ಆಕೈತೆ. ಬಿಡ, ಈ ಸತಿ ನಿಮ್ ಹೋರಿಕರ ತೊಳೆದಿತೀನಲ್ಲ, ಇನ್ನೊಂದ್ ಎರಡ್ ಸತಿನ ನಮ್ಮ ಮನೆಗಿರೋ ಸೀಮೆ ಹಸುಗಳನ್ನ ತೊಳೆಯಕ್ಕೆ ನಮ್ಮ ಅಪ್ಪಯ್ಯನ ಜೊತೆಗ ನಮ್ಮ ಅಮ್ಮಯ್ಯನ ಜೊತೆಗ ಹೋಗ್ತೀನಿ. ಅವಾಗ ಪೂರ್ತಿ ಕಲ್ತ್ಕೊಂತೀನಿ, ಸುಮ್ಕಿರು. ಮುಂದಿನ ಸತಿನ ನಾನೇ ಬಂದು ತೊಳ್ಕೊಂಡ್ ಕೊಟ್ಟು ಹೋಗ್ತೀನಿ. ನೀನು ಬಂದು ತೊಳ್ಕೊಂಡ್ ಕೊಟ್ಟು ಹೋಗದೆ? ಓ ಭ್ರಮೆ. ಏ ಇಲ್ಲ ಕಣ್, ಸುಮ್ಕಿರಲೋ ಮಂಜ. ಈಗೆಲ್ಲ ಕಲ್ತ್ಕೊಂಡಿಲ್ವೇ? ಇಲ್ಲಿ ಕಲ್ತ್ಕೊಂಡು ಇನ್ನೊಂದ್ ಎರಡ್ ಸತಿ ನಮ್ಮ ಸೀಮೆ ಹಸು ತೊಳೆಯಕ್ಕೆ ಹೋದ್ರೆ ಅಭ್ಯಾಸ ಆದಂಗ ಆಕೈತೆ, ತೊಳೆಯೋದ್ ನನಗೂನು ಗೊತ್ತಾಕೈತೆ. ಅವಾಗ ಎಲ್ಲನ ಚೆನ್ನಾಗ್ ಕಲ್ತ್ಕೊಂತೀನಿ ನೋಡು. ಅವಾಗ ನಾನು ನೀನು ಇಬ್ರು ಬಂದು ತೊಳೆಯೋಣ, ಸುಮ್ಕಿರು. ಆತೇಳಪ್ಪ, ಅದನ್ನು ನೋಡ್ತೀನಿ. 5ನೇ ಕ್ಲಾಸ್ ಹೋಗೋದ್ರೊಳಗೆ ಮಾಡ್ತೀನಂತಾನ. ಏ ಮಾಡೇ ಮಾಡ್ತೀನಿ ಕಣ್, ಸುಮ್ಕಿರಲೋ ಮಂಜ, ನೀನೇನ್ ಡೌಟ್ ಇಕ್ಕೊಂಬೇಡ. ಈಗ ಒಂದ್ಸತಿ ಫಸ್ಟ್ನೇ ಸತಿ ಶುರು ಮಾಡಿದೀನಲ್ಲ, ಇನ್ನ ನೋಡ್ಕ ಹೆಂಗ್ ಕಲ್ತ್ಕೊಂತೀನಿ ಅಂತಾನ. ಕಲ್ತ್ಕೊಳಪ್ಪ ಕಲ್ತ್ಕೊಳಪ್ಪ. ಹೆಂಗ್ ಕಲ್ತ್ಕೊಬೇಕು ಅಂದ್ರೆ ಲೋಕಿ, ನೀನು ಊರಗ್ಲರ ಸೀಮೆ ಹೊಸ ಕರ ಎಮ್ಮೆ ನಾಯಿಗಳನ್ನು ತಕೊಂಬಂದ್ ನಿಂತಾಗೆ ತೊಳಸ್ಬೇಕು, ಹಂಗ್ ಕಲ್ತ್ಕ ಹೇಳ್ತೀನಿ. ನಾನೇನೋ ಮುಂದಿನ ಸತಿ ಸಹಾಯ ಆಗ್ತೈತೆ ಅಂತ ಕಲ್ತ್ಕೊಂತೀನಿ ಕಣಲ್ಲ. ಮೋಟ್ ಮಂಜ ಕೋಳಿ ಮಂಜ ಅಂತ ಅಂದ್ರೆ ನನ್ನೇ ಆಡ್ಕೊಂತಾನೆ ಯಾಕೋ ಅಲ್ಲಿ. ಏನು ನೀವು ಶ್ರೀ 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 ನೂರ್ದುಲ್ಲಾ ಅವರ ಕುಮಾರ ಕಂಠೀರವ ಯಾತದು ಮಾತಾಡ್ತಿಲ್ಲ? ನಿಮ್ಮ ಅಭಿಪ್ರಾಯ ಏನು? ಅರೇ ಮಂಜಿಂದ ಅಣ್ಣ, ನಿಂದು ಹೇಗೆ ಮಾತಾಡ್ತಾ ಇದ್ದೀನಿ, ನಮ್ಗೆ ಸಮಜ್ಗೆ ಹತ್ತಾ ಇಲ್ಲ, ಅರ್ಥಾಗೆ ಹತ್ತಾ ಇಲ್ಲ ಮಂಜಿಂದ ಅಣ್ಣ. ನಿಮ್ದು ಇಷ್ಟೊಂದು ಅಚ್ಚ ಕನ್ನಡಗೆ ಮಾತಾಡ್ಬಿಟ್ಟು ಅಂದ್ರೆ ನಮಗೆ ಕ್ಯಾಗೆ ಅರ್ಥಾಗೆ ಆಗ್ಬಿಟ್ಟೈತೆ. ಇವನ್ಗೆ ಸಂದರ್ಭ ಸಹಿತ ವಿವರಿಸಿ ಹೇಳ್ಬೇಕು. ಅಣ್ಣ, ಪಾಷಾಣ, ಪಾಷಾಣ ಎತ್ತೋದು ಚೆನ್ನಾಗಿಲ್ಲ. ಪಾಷ, ಈ ಬಂದಿಲ್ಲಿ ನಮ್ಮ ಓರಿಕರನ್ನ ಎಲ್ಲ ಉಜ್ಜಿ ಉಜ್ಜಿ ಮ್ಯಾಕೆಲ್ಲ ಒತ್ತಿ ಕುಕೊಂಡು ತೊಳ್ದಲ್ಲ, ಏನು ಕಲ್ತ್ಕೊಂಡೆ ಇದ್ರಾಗೆ? ಹ? ಕ್ಯಾಗೆ ಕಲ್ತ್ಕೊಂಡೇನಾ? ಅರೆ, ನಮ್ದು ಕ್ಯಾಗೆ ಕಲಿಲ್ಲ ಇಲ್ಲ ಮಂಜಿನ ಅಣ್ಣ. ಕ್ಯಾ ನಿಮ್ದಿಗೆ ಲೆಕ್ಕಾಗೆ ಹೇಳ್ಕೊಟ್ಟು ಇಲ್ಲ ಅಗ್ಗಿಗೆ ಹೇಳ್ಕೊಟ್ಟು? ನಿಮ್ದು ಕ್ಯಾಗೆ ಹೇಳಿಲ್ಲ, ನಮ್ದು ಕ್ಯಾಗೆ ಕಲ್ದಿಲ್ಲ. ಇವನ್ ತಾವ್ ನಾನು ಕೇಳಿ ಕೇಳಿ ಏನಿಲ್ಲ ಪಾಲಿಲ್ಲ ಅಂತ ಎಲ್ಲ ಅನ್ನಿಸ್ಕೊಬೇಕು ಪಾಸ್ ಹಾಕಕ್ಕೆ. ಆತ್ ಬಿಡಪ್ಪ. ಎಷ್ಟಕ್ಕೆ ಈ ಓರಿ ಕರ ತೊಳೆಯೋದನ್ನ ಕಲ್ತ್ಕೊಂಡೆ. ಅರೆ, ಓರಿದು ಕರಾಗೆ ತೊಳೆಯೋದು ಅಂತೂ ಫುಲ್ ಕಲ್ತ್ಕೊಂಡ್ಬಿಡ್ತು ಮಂಜಿನ ಅಣ್ಣ. ನೆಕ್ಸ್ಟ್ ಟೈಮ್ ನಿಮ್ದು ಹೋರಿ ಕರಾಗೆ ನಮ್ದಿಗೆ ಕೊಟ್ಬಿಡಿ. ನಮ್ದಿಗೆ ಕರ್ಕಂಡು ಬಂದು ಮೂರ್ ಸಲ ಮುಣಗಿ ಹಾಕ್ಸ್ಕೊಂಡ್ಬಿಟ್ಟು ಕರ್ಕೊಂಡೇ ಬಂದ್ಬಿಡ್ತೈತೆ. ಮುಣಗ್ ಹಾಕಿಸ್ತೀಯಪ್ಪ, ಮುಣಗ್ ಹಾಕಿಸ್ತೀಯ. ಬೇಡಲ್ ನನ್ನ ಮಗ, ನೀನ್ ಬಿಟ್ರೆ ಡೈನೋಸರ್ನೇ ಮುಣಗ್ ಹಾಕಿಸ್ತೀಯ ನೀನು, ಅಂತ ಬೇಡಲ್ ನೀನು. <laughs> ಹಾ ಮಂಜಿನ ಅಣ್ಣ, ಅರೆ ಈ ಹೋರಿದು ಕರಾಗೆ ಇಲ್ಲ, ನಮ್ದು ಜೊತೆಗೆ ಫುಲ್ ಫ್ರೆಂಡ್ಶಿಪ್ಗೆ ಮಾಡ್ಬಿಟ್ಟು ನಮ್ದಿಗೆ ಹೋರಿ ಕರಾಗೆ ಫುಲ್ ಕ್ಯಾಗೆ ಹೇಳ್ತೈತೆ ನಿಮ್ದು? ಆ ದೋಸ್ತಿ ದೋಸ್ತಿ, ಆ ದೋಸ್ತಿ ದೋಸ್ತಿ. ಅರೆ, ಗಾನಾಗೆ ಇಲ್ಲ. ನೀನ್ ಗಾನಾಗೆ ಏನ್ ಬಿಡ್ಬೇಡ, ನಡಿ ಸಾಕು. ನನ್ ಮಕ್ಕಳ್ರ ಬೆಳಿಗ್ಗೆ ಹಿಡ್ಕೊಂಬಂದಿರೋದು. ಹಾ, ಪಾಪ ಅದಕ್ಕೆ ನೀರು ಒಂದು ಬಿಟ್ರೆ, ಕೆರೆಗಳು ನೀರ್ ಬಿಟ್ರೆ ಒಂದು ಹುಲ್ಲು ಹಾಕಿಲ್ಲ, ಸೊಪ್ಪು ಹಾಕಿಲ್ಲ. ಅದು ಏನ್ ಯಾತಕ್ ತಿನ್ಬೇಕು? ಹಾ, ಫಸ್ಟ್ ನಂತ ಕರ್ಕೊಂಡೋಗಿ ಒಂದ್ರ ಓಟ ಹುಲ್ಲು ಸೊಪ್ಪು ಹಾಕೊಂಡ್ ನಡೀರೋ. ಅರೆ, ಕರೆಕ್ಟ್ಗೆ ಐತೆ ಮಂಜಿಂದು ಅಣ್ಣ, ನಿಮ್ದು ಕರೆಕ್ಟ್ಗೆ ಹೇಳ್ಬಿಟ್ಟು. ಅರೆ, ನಮ್ದಿಗೆ ಹೇಳ್ಬೇಕು ಅಂತ ಇದ್ದೆ ಈ ಮ್ಯಾಟ್ರ್, ನಿಮ್ದಿಗೆ ಹೇಳ್ಬಿಟ್ಟು. ನಮ್ದಿಗೆ ಹೇಳ್ಬಿಟ್ಟು. ಈಗ ನಡಿ ತಿರಿಕೊಂಡು. ಅರೆ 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 ಅರೆ, ಸ್ಟಾಪ್ಗೆ ಮಾಡಿ, ಸ್ಟಾಪ್ಗೆ ಮಾಡಿ ಮಂಜಿಂದ ಅಣ್ಣ, ಲೋಕಂದ ಅಣ್ಣ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಹೇ, ಯಾಕಲ್ಲ ಪಾಸ, ನಿಂಗೆ ಹಂಗನ ಆಕೈತೆ ನಿಂಗೆ? ಹಾ, ಹೋಗ್ತಿದ್ದಾರ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ನಾನು ನಿಲ್ಲಿಸ್ತಲ್ಲ, ಯಾಕೋ? ಅರೆ, ರೈಸ್ಗೆ ಆಗ್ಬೇಡಿ ಲೋಕಂದ ಅಣ್ಣ, ಹೇಳೋವರೆಗೂ ಕೇಳಿ. ಅವನು ಹೇಳ ತಕನ ನೀನ್ ನಿಂತ್ಕೊಂಡ್ ಕೇಳ. ಏ, ಥು, ಥು, ಥು. ಎಲ್ಲೋ ಪಾಶ, ಅದ್ ಯಾವ್ದು ಹೇಳಲ್ಲ ನೀನು, ನಿನ್ ಭಾಷೆಯೋ? ಅದು ಮಂಜಿಂದ ಅಣ್ಣ, ಲೋಕಂದ ಅಣ್ಣ, ಅದು ಕ್ಯಾಗೆ ಐತೆ ಅಂದ್ರೆ, ಓಹೋ, ಪಾಷಣ್ಣ ಅವರು ಏನೋ ಪೀಠಿಗೆ ಹಾಕ್ತಾವ್ರೆ ಅಂದ್ರೆ ಯಾತದ್ದು ಐತೆ. ಅದ್ ಯಾತದ್ದು ಹೇಳ ಪಾಷ. ಈ ಮಂಜಿಂದ ಅಣ್ಣ, ಮಂಜಿಂದ ಅಣ್ಣ, ಅದು ಕ್ಯಾಗೆ ಗೊತ್ತು? ಅವತ್ತು ನೇರ್ಲೆದು ಹಂಗೆ ಕೀಳಕ್ಕೆ ಹೋಗ್ತಿತ್ತು ಇಲ್ಲ, ಆವಾಗ ನಮ್ದು ಮಚ್ಲಿಗೆ ಹಿಡಿಯೋಣ ಅಂತ ಹೇಳ್ತು ಇಲ್ಲ ಮಂಜಿಂದ ಅಣ್ಣ. ಆರೆ ಅವಾಗ ನಿಮ್ದು ಇನ್ನೊಂದ್ ದಿನ ಹಿಡಿಯೋಣ ಅಂತ ಹೇಳ್ತು ಇಲ್ಲ. ಅರೆ ಮಂಜಿಂದು ಅಣ್ಣ, ಇವತ್ತು ಮಚ್ಲಿಗೆ ಹಿಡಿಯೋಣ ಮಂಜಿಂದು ಅಣ್ಣ, ಪ್ಲೀಸ್.
ಲೋ ಮಂಜ, ಇವನು ಯಾಂತದಲ್ಲ ಹೇಳಿದ್ದು ನಿಂಗೆ ಯಾಂತದ ಅರ್ಥ ಆತೆ? ಹ್ಞೂ ಕಣಪ್ಪ, ಈ ನಡುವೆ ಬರೇ ಇವನ್ ಮಾತೆ ಕೇಳಿ ಕೇಳಿನ ಮಾಮೂಲಿ ತರ ಮಾತಾಡ್ರೆ ನಂಗೆ ಯಾತದು ಅರ್ಥ ಆಗಲ್ಲೋ. ಈ ನನ್ನ ಮಗನ ಭಾಷೆಗೆ ಜಲ್ದೊಕ್ಕೈ ತಲೆಗೆ, ಹಂಗ ಅರ್ಥ ಮಾಡಿಸವನು ಇವನ್ ಭಾಷೆ ನನಗೆ. ನಾನು ಹೇಳಿಲ್ವೇ, ಪೀಠಿಗೆ ಹಾಕ್ತಾವನೆ ಅಂದ್ರೆ ಯಾವ್ದೋ ಇಕ್ತಾವನ್ ಪಿಟಿಂಗ್ ಅಂತಾನ. ಅಣ್ಣಯ್ಯ ಏನ್ ಗೊತ್ತಾ ಹೇಳ್ತಿರೋದು? ಅವತ್ ನೇರ್ಲೆ ಹಣ್ಣ್ ಕೀಳಕ್ ಹೋಗುವಾಗ ಹೇಳಿನಲ್ಲ ಮೀನ್ ಹಿಡಿಯೋಣ ಅಂತಾನ. ಅವತ್ತು ಇನ್ನೊಂದೇನ್ ಹಿಡಿಯೋಣ ಬಾರೋ ಅಂತ ಉಗುತ್ ಕರ್ಕೊಂಡು ಹೋದಿ ನೋಡು. ಅದಕ್ಕೆ ಇವತ್ತು ಹಿಡಿಯೋಣ ಅಂತ ಕೇಳ್ತಾ ಕಣೋ ಲೋಕಿ. ಹಾ ಮಂಜಿಂದು ಅಣ್ಣ, ನಿಮ್ದು ಕರೆಕ್ಟ್ಗೆ ಹಿಡ್ಬಿಡ್ತು ಜೋಡು. ಅಯ್ಯ ನಿನ್ ಮಕ್ ಬೆಂಕಿ ಇಕ್ಕ, ನಾನೇ ಕೈ ಹಿಡಿಲಿ ಜೋಡ? ಏನಲ್ಲ ಲೋಪರು, ಜೋಡು ಅಂದ್ರೆ ಚಪ್ಲಿ ಕಣಲೋ ಪಾಷ, ಜೋಡು ಅಲ್ಲ ಅದು. ಕರೆಕ್ಟ್ ಆಗಿ ಹಿಡ್ದೆ ಜಾಡು ಜಾಡು. ಅದೇ ಅದೇ ಮಂಜಿಂದು ಅಣ್ಣ, ಅದೇ ಅದೇ. ಅರೆ ನಮ್ದಿಗೆ ನಾಲ್ಗೆಗೆ ಆ ಟರ್ನಿಗೆ ಆಗ್ಲಿಲ್ಲ ಮಂಜಿಂದು ಅಣ್ಣ, ಹಂಗೆ ಜೋಡು ಜೋಡಿಗೆ ಬಂದ್ಬಿಡ್ತು ಬೈದು ಒಳಗೆ. ನಿನ್ ಬಾಯೊಳಗೆ ಇಕ್ಕೆಮ್ಮಿ ಜೋಡ, ಮುಚ್ಕೊಂಡು ಮನೆ ಕಡೆಗೆ ನಡೆಯೋದ್ ಕಲ್ತ್ಕ. ನೀನು ನಿನ್ ಮಾತು, ಅಯ್ಯ ನಿನ್ ಮಕ್ಕೆ. ಆ ಮಂಜಿಂದು ಅಣ್ಣ, ಮಚ್ಲಿಗೆ ಹಿಡಿಯೋಣ ಮಂಜಿಂದು ಅಣ್ಣ. ಅಯ್ಯ ನೀನ್ ಮಚ್ಲಿ ಮಕ್ ಬೆಂಕಿ ಇಕ್ಕ, ನೀನ್ ಮಚ್ಲಿ ಹಿಡ್ಕೊಂಡ್ ಕುಕ್ಕೊಂಡ್ರೆ ನಮ್ ಪುಟ್ರಂಗಜ್ಜಿ ಮಚ್ ತಕೊಂಡ್ ಕತ್ರಸ್ತೈತಿ ಲೇಟಾಗಿ ಹೋದ್ರೆ, ನಡಿರಲ್ಲೋ. ಅರೆ ಸೈ ಸೈ, ಕರೆಕ್ಟ್ಗೆ ಐತೆ ಮಂಜಿಂದು ಅಣ್ಣ. ಅರೆ ಪುಟ್ಟಂದು ರಂಗಜ್ಜಿ ಹೆಂಗು ಮಚ್ದು ಒಳಗೆ ಕಟ್ ಮಾಡ್ತೈತೆ ಇಲ್ಲ, ಅದಕ್ಕೆ ಮಚಲಿಗೆ ಹಿಡ್ಕೊಂಡು ಹೋಗ್ಬಿಡಣ. ಕ್ಯಾಗೆ ಐತೆ ಐಡಿಯಾ. ಸರಿಯಾದ ಅಣ್ಣ, ಮಚ್ ತಕ್ಕಂಗ್ ಕತ್ರಸೋದು ಮೀನ್ ಅಲ್ಲ ಕಣ ಅಪ್ಪಯ್ಯ, ನಮ್ಮನ್ನ.